ವೀಕ್ಷಕರೇ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಮ್ಮೆ ಮಹಾಮಳೆಯಾಗಿತ್ತು. ಆ ಮಳೆಯ ಪ್ರಭಾವ ಹೇಗಿತ್ತು ಅಂದರೆ ಅಕ್ಷರಶಃ karnataka ಕರಾವಳಿ ಮುಳುಗಿ ಹೋಗಿತ್ತು. ನಿಮ್ಮಲ್ಲಿ ಎಪ್ಪತ್ತು ವರ್ಷದ ಆಚೆ ಹಿರಿಯರಿದ್ದರೆ ಒಮ್ಮೆ ಕೇಳಿ ನೋಡಿ, ಆ ನೆನಪು ಮರುಕಳಿಸಬಹುದು. ಎಪ್ಪತ್ನಾಲ್ಕರ ಆ ಮಹಾ ನೆರೆ ಹಾವಳಿಗೆ ಈಗ ಐವತ್ತರ ಕಹಿ ನೆನಪು. ಅದೊಂದು ಕರಾಳ ದಿನ. ಸಾವಿರದ ಒಂಬೈನೂರ ಎಪ್ಪತ್ತಾರರ ಜುಲೈ ಇಪ್ಪತ್ತಾರರಂದು ಸುರಿದ ಅವ್ಯಾಹತ ಮಳೆಗೆ Dakshina kannada ದ ನೇತ್ರಾವತಿ, ಕುಮಾರಧಾರಾ ನದಿಗಳು ಮಾತ್ರವಲ್ಲದೆ karnataka ಕರಾವಳಿಯಂಚಿನ ಎಲ್ಲ ನದಿಗಳು, ಕಾಳಿ, ಗಂಗಾವಳಿ, ಶರಾವತಿ, ಸ್ವರ್ಣ ನದಿಗಳು ಉಕ್ಕಿ ಹರಿದಿದ್ವು. ಇದರ ಸಂಕಟವನ್ನು ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗಳ ನದಿ ಹಂಚಿನ ಜನರು ಕೂಡ ಅನುಭವಿಸಿದ್ದಾರೆ. ಇದಕ್ಕೆ ತುಳುನಾಡಿನಲ್ಲಿ ಮಾರಿಬೊಲ್ಲ ಅಂತ ಕೂಡ ಕರೀತಾರೆ. ಇಂತಹದ್ದೇ ಪ್ರವಾಹ ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಅಂದರೆ ಇಂದಿಗೆ ಹೆಚ್ಚು ಕಡಿಮೆ ಅಂದರೆ ನೂರು ವರ್ಷಗಳ ಹಿಂದೆ ಬಂದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮತ್ತೆ ಐವತ್ತು ವರ್ಷ ನಂತರ ಮತ್ತೆ ಮರುಕಳಿಸಿತ್ತು.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅದೊಂದು ಮೂರು ದಿನ ಮಳೆ ಬಂದಿದೆ. ನಾವು ಆ ಮೂರು ದಿನದಲ್ಲಿ ನಾನು ನಮ್ಮ ಸೋದರ ಮಾವನ ಮನೆಗೆ ಹೋಗಿದ್ದೆ. ಆ ಕಡೆಯಿಂದ ಬರಲಿಕ್ಕೆ ಎಲ್ಲ ಬೊ ಆಗ ಮಲ ಮರದ ಪಾಲಗಳಿದ್ದದ್ದು, ಈಗಿನ ಹಾಗೆ ಸೇತುವೆ, ಸಂಕ, ಮೋರಿ ಇತ್ಯಾದಿ ಇರಲಿಲ್ಲ. ಅದೆಲ್ಲ ಮರದ ಪಾಲಗಳು ಎಲ್ಲವೂ ಬಳ್ಳದಲ್ಲಿ ಹೋದ್ದು. ನಾನು ಆ ಕಡೆ ಈ ಕಡೆ ಹೋಗಲಿಕ್ಕಿಲ್ಲ. ಮೂರು ದಿನ ಅದೇ ಮಾವನ ಮನೆಯಲ್ಲಿದ್ದೆ ನಿರಂತರ. ಅದು ಕುಂಭದ್ರೋಣ ಮಳೆ ಹೇಳ್ತಾರಲ್ಲ, ಅಂತಹ ಮಳೆ ಬಂದಿತ್ತು. ಎಷ್ಟೋ ಅಲ್ಲಿ ನಮ್ಮ ಸುತ್ತಮುತ್ತ ಎಲ್ಲ ನಾವು ಗುಡ್ಡಗಾಡು ಪ್ರದೇಶ ಅದು. ಕೆಂಬಾರೆ ಕೆಂಬಾರೆ ಅಂದರೆ ಅದು ಗುಡ್ಡಗಾಡು ಪ್ರದೇಶ. ನಮ್ಮ ಮನೆ ಒಂದು ಕಾಡಿನ ಮಧ್ಯದಲ್ಲಿ ಇರುವಂಥದ್ದು. ಅಲ್ಲಿ ಕೆಲವೊಂದು ದೊಡ್ಡ ಗುಡ್ಡಗಳೆಲ್ಲ ಜರಿದು ಅರ್ಧಕ್ಕರ್ಧ ನಾಶ, ಆ ಗುಡ್ಡವೇ ನಾಶವಾಗಿದೆ. ಅಂಥ ವಿಪರೀತ ಮಳೆ ಬಂದದ್ದನ್ನು ನಾನು ನೋಡಿದೆ. ನಾನು ಆವಾಗ S L C pass P U ಸಿಯಲ್ಲಿ ಹೋಗ್ತಿದ್ದು. ಕುಮಾರಧಾರ ಹೊಳೆ ಪೂರ್ತಿ ಮುಳುಗೋಗಿ ನಮಗೆ ಶಾಲೆಗೆ ರಜೆ ಎಲ್ಲ ಸಿಗ್ತಿತ್ತು. ಆವಾಗೆಲ್ಲ ಅದು ಮುಳುಗು ಸೇತುವೆ ಇದ್ದದ್ದು. ಅದರ ಸುಮಾರು ಒಂದು ಎರಡು ಮೂರು ಫೀಟ್ನಷ್ಟು ಎತ್ತರ ಬಂದಿತ್ತು. ಅದೊಂದು ಏನು ನಡುಗಡ್ಡೆ ಆಗಿ ಪರಿವರ್ತನೆ ಆಗಿತ್ತು. ಅದು ಕನ್ನಡಿ ಹೊಳೆ ಆಗಿರ್ಬೋದು, ಈ ಕಡೆ ಕುಮಾರಧಾರ ಹೊಳೆ ಆಗಿರ್ಬೋದು, ಅದು ಪೂರ್ತಿ ಮುಳುಗಿ ಇದಾಗಿ ನಿರಂತರ ಮೂರು ದಿನ ಮಳೆ ಬಂದದ್ದು ನಾನು ನೋಡಿದ್ದೇನೆ. ನಿರಂತರ ಮಳೆ.
Dakshina kannada ಜಿಲ್ಲೆಗೆ ಬರುವುದಾದರೆ ಇದರ ಪ್ರಭಾವ ಉಪ್ಪಿನಂಗಡಿ, ಬಂಟ್ವಾಳದಲ್ಲಿ ಹೆಚ್ಚಿತ್ತು. ಇದು Mangalore ನ್ನು ಒಂದಿಷ್ಟು ಮಟ್ಟಿಗೆ ಆವರಿಸಿತ್ತು ಕೂಡ. ಉಪ್ಪಿನಂಗಡಿ ಬಂಟ್ವಾಳ ಬೇಟೆಯಲ್ಲಿ ವಾಹನಗಳ ಬದಲು ದೋಣಿಗಳು ಕೂಡ ಸಂಚರಿಸ್ತಾ ಇತ್ತು. ಮೂರು ದಿನಗಳಿಂದ ಸುರಿತಾ ಇದ್ದಂತಹ ಮಳೆ ಜುಲೈ ಇಪ್ಪತ್ತಾರರ ನಸುಕಿನ ಹೊತ್ತಿಗೆ ನದಿಯನ್ನು ದಾಟಿ ಐದಾರು ಕಿಲೋಮೀಟರ್ ದೂರದ ಮನೆಗಳ ಅಂಚಿಗೆ ಬಂದು ನಿಂತಿತ್ತು.
ಕೆಲವು ಹಿರಿಯರು ಅಂದಿನ ರೋಚಕತೆಯನ್ನ ಬಣ್ಣಿಸುವುದು ಹೀಗೆ. ಎಂದಿನ ಅಭ್ಯಾಸದಂತೆ ಪ್ರಭಾತದಲ್ಲೆದ್ದು ಜಗಲಿಗೆ ಕಾಲಿಟ್ರೆ ಪಪ್ಪಾಯಿ, ನುಗ್ಗೆ, ಬಾಳೆಯ ಗಿಡಗಳು ತೇಲುತ್ತಾ ಮನೆಗೆ ಬರ್ತಾ ಇತ್ತು. ನಾಲ್ಕಾರು ತೆಂಗಿನಕಾಯಿ ಕೂಡ ಸ್ವ ಇಚ್ಛೆಯಿಂದ ಬಂದು ಜಗಲಿಯ ಮೇಲೆ ಕೂತಿತ್ತು. ನೀರು ಜಗಲಿಗೇರಲು ಹವಣಿಸ್ತಾ ಇತ್ತು. ಮೆಟ್ಟಿಲಲ್ಲಿಟ್ಟ ಹವಾಯಿ ಚಪ್ಪಲಿ ಬೆಳಕು ಹರಿಯುವ ಮುನ್ನವೇ ಎಲ್ಲೋ ಈಜಾಡಲು ಹೋಗಿದ್ದವು. ಕೋಳಿಗೂಡು ಕೂಡ ನೀರಲ್ಲಿ ಮುಳುಗಿತ್ತು. ಹಟ್ಟಿಯಲ್ಲಿ ಸೊಂಟ ಮಟ್ಟದವರೆಗೆ ನೀರಿತ್ತು. ಕರುಗಳು ಕೂಡ ಜಲಸಮಾಧಿ ಆಗ್ತಾ ಇದ್ದವು. ಇದು ನೀರು ಏರುತ್ತಿದ್ದ ಸನ್ನಿವೇಶ. ನೋಡ ನೋಡತಿದ್ದಂತೆ ಬಾಗಿಲಿನ ಕೆಲಸಂದಿಯನ್ನು ದಾಟಿ ನೀರು ಒಳಬರತೊಡಗಿತು. ನಿಮಿಷ ನಿಮಿಷಕ್ಕೂ ಮೇಲೇರತೊಡಗಿದ ನೀರು ಬಾಗಿಲುಗಳಿಲ್ಲದ ಮನೆಯ ಮುಂಭಾಗದ ವಿಶಾಲದ ಕಿಟಕಿಗಳಲ್ಲೂ ಕೂಡ ಒಳನುಗ್ಗತೊಡಗಿತು. ಮಹಿಳೆಯರ ಮಕ್ಕಳ ಅಳುವೇ ಅಳು. ಎಲ್ಲರೂ ನೀರು ಏರದ ಎತ್ತರ ಪೀಠೋಪಕರಣಗಳನ್ನು ಏರಿ ಕೂತರು. ಮಧ್ಯಾಹ್ನದ ಹೊತ್ತಿಗೆಲ್ಲ ತಗ್ಗು ಪ್ರದೇಶದಲ್ಲಿದ್ದ ಮನೆಗಳು ಮುಳುಗತೊಡಗಿದವು. ನದಿ ಹೊಳೆಗಳಲ್ಲಿ ಚಲಿಸ್ತಾ ಇದ್ದಂತಹ ದೋಣಿಗಳು ಊರಲ್ಲೆಲ್ಲ ಚಲಿಸ್ತಾ ಜನರನ್ನ ಎತ್ತರ ಪ್ರದೇಶಕ್ಕೆ ಕೊಂಡೊಯ್ಯತೊಡಗಿದವು.
ನಾನು Mangalore ಇನಲ್ಲೇ ಇದ್ದೆ. ಅಂದರೆ ನಮ್ಮ ಅಕ್ಕ ಮತ್ತು ಅಕ್ಕ ಮನೆ ಬಿ ಸಿ ರೋಡ್ ಹತ್ರ, ಅವರು ಭಾವನೊಟ್ಟಿಗೆ ಮಕ್ಕಳೊಟ್ಟಿಗೆ ಅಲ್ಲಿ ವಾಸಿಸ್ತಾ ಇದ್ದರು. ಹಾಗೆ ಆ ನೆರೆ ಬಂದಿದೆ ಅಂತ ಗೊತ್ತಾಗಿ ನಮ್ಮ ತಾಯಿ ಗಾಬರಿ ಆದರು. ಹೀಗೆ ಅಲ್ಲೆಲ್ಲ ನೆರೆ ಬಂದಿದೆ ಅಂತೆ, ನೀನು ಹೋಗಿ ನೋಡಿಕೊಂಡು ಬಾ ಅಂತ. ಹಾಗೆ ಮತ್ತು ನಾನು ಧೈರ್ಯ ಮಾಡಿ ಹೊರಟೆ. ನಾನು ಹೋಗುವಾಗ ಎಂಥದ್ದು ಅಲ್ಲಿ ಬ್ರಹ್ಮಲ ಕೋಟ್ಲ ಕಂಪ್ಲೀಟ್ ನೀರು ಮುಗಿ ಮುಳುಗಿತ್ತು. ಎಲೆಕ್ಟ್ರಿಕ್ ಪೋ ಪೋಲ್ ಇದೆಯಲ್ಲ ವಯರು, ಅದರ ಮೇಲೆ ನೀರಿತ್ತು, ಅಷ್ಟು ನೀರು ಬಂದಿತ್ತು. ನಾನು ಮತ್ತು ಬ್ರಹ್ಮಲ ಕೋಟ್ಲಿಂದ ಬೀಸ ಬಂಟ್ವಾಳ ತನಕ ದೋಣಿಯಲ್ಲಿ ಹೋದದ್ದು. ಅದು ದೊಡ್ಡ ಅನುಭವ ನನಗೆ, ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ ಆ ಅನುಭವವನ್ನು. ಹಾಗೆ ನಾನು ಬಹಳ ಇದು ಮಾಡ್ತಾ ಇದ್ದೆ, ಹೆದರ್ತಿದ್ದೆ, ಈ ದೋಣಿ ಹೇಗೆ ಹೋಗ್ಬೋದು ಅಂತ. ಅವರು ದೋಣಿಯಲ್ಲಿ ಕೂತ್ಕೊಂಡೆಲ್ಲ, ಏನು ಹೆದರಬೇಡಿ, ನಾವು ಹೋಗ್ತೇವೆ, ತೊಂದರೆ ಇಲ್ಲ ಅಂತ ಹೇಳಿದರು. ಹಾಗೆ ಅಲ್ಲಿ ಬಂಟ್ವಾಳ ಎಲ್ಲ ನೀರಿನಲ್ಲಿ ಮುಳುಗಿತ್ತು ತುಂಬ. ಮತ್ತೆ ಆಚೆ ನನಗೆ ಹೋಗ್ಲಿಕ್ಕೆ ಬಿಡಲಿಲ್ಲ, ನಮ್ಮ ಅಕ್ಕ ಸಹ ಹೋಗ್ಲಿಕ್ಕೆ ಬಿಡಲಿಲ್ಲ, ಬೇಡ ಅಲ್ಲೆಲ್ಲ ನೀರುಂಟು ಸುಮ್ಮನೆ ಹೋಗಬೇಡ ಅಂತ. ಅಂದರೆ ಅಕ್ಕ ಅಕ್ಕನ ನಮ್ಮ ವಾಶ್ರೂಮು ಮನೆದು ಅದು ಸ್ವಲ್ಪ ದೂ ಕೆಳಗೆ ದೂರ, ಆ ಅದೆಲ್ಲ ಮುಳುಗಿತ್ತು. ಮನೆ ಹತ್ತಿರ ತನಕ ನೀರು ಬಂದಿತ್ತು, ಮನೆ ತುಂಬ ಎತ್ತರದಲ್ಲಿತ್ತು. ಆದ್ದರಿಂದ ಅವರಿಗೆ ಏನು ಹೆದರಿಕೆ ಆಗಿಲ್ಲ. ಮತ್ತು ಲಾಸ್ಟಿಗೆ ಅದು ಒಂದು ಗೋಡೆ ಸೈಡಿದು ಗೋಡೆ ಒಂದು ಬಿದ್ದಿತ್ತು.
ಆ ಮಹಾಬೊಲ್ಲಕ್ಕೆ ಸಿಲುಕಿದವರ ಸಂಕಷ್ಟ, ಬದುಕು, ಭವನೆ ಈಗ ನೆನೆದ್ರೆ ಮೈ ಜುಮ್ಮೆನಿಸುತ್ತೆ. ನೀರು ಎಷ್ಟೆತ್ತರ ಇತ್ತು ಅಂದರೆ ಒಬ್ಬರು ಹೇಳ್ತಾರೆ ತೆಂಗಿನ ಮರದಷ್ಟು ಎತ್ತರ, ಇನ್ನೊಬ್ಬರು ಹೇಳ್ತಾರೆ ಎಲೆಕ್ಟ್ರಿಕ್ ಕಂಬ ಮುಳುಗಿದಷ್ಟು ಎತ್ತರ. ನದಿ ದಾಟಿ ಬಂದಂತಹ ನೀರು ಅಷ್ಟೆತ್ತರಕ್ಕೆ ನಮ್ಮ ಬಳಿ ಕಾಣ್ತಾ ಇತ್ತು ಅಂದರೆ ಅದೆಷ್ಟು ಭೀಕರ ಸನ್ನಿವೇಶ ಎಂಬುದನ್ನು ನೀವು ಅಂದಾಜಿಸಬಹುದು.
ಆದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ನೆರೆ ಅದು ಭಾಳ ಭೀಕರವಾದಂಥ ನೆರೆ. ಆ ಸಂದರ್ಭದಲ್ಲಿ ನನಗೆ ಹದಿನೆಂಟು ವರ್ಷ ಪ್ರಾಯ.
ನಾನು ಜಪ್ಪಿನ ಮೊಗರಿನಲ್ಲಿ ನನ್ನ ಮನೆ ಇತ್ತು. ಇಡೀ ಸುತ್ತಮುತ್ತ ನೀರು ತುಂಬಿ ಮತ್ತು ನಮ್ಮ ಮನೆಗೆ ಸಮ್ ಸಮೇತ ಮನೆಯ ಅಂಗಳಕ್ಕೆ ಎಲ್ಲ ನೀರು ಬಿದ್ದಿದೆ. ನಮ್ಮ ಜಪ್ಪಿನ ಮೊಗರು ಈ ಬಜಾಲ್ ಏರಿಯಾದಲ್ಲಿ ನೂರುಗಟ್ಟಲೆ ಮನೆ ಬಿದ್ದಿದೆ. ಅಂದರೆ ಆವಾಗ ತುಂಬ ಹಳೆಯದಾದ ಮನೆಗಳು, ಮಣ್ಣಿನ ಮನೆಗಳು ಮತ್ತು ಓಡು ಅಂಚು ಎಲ್ಲ ಅಂಚಿನ ಮನೆಗಳು. ಅದು ನೀರು ಒಂದೇ ಸಮನೆ ಬಂದು ಏರಿತು. ಅದು ಇಪ್ಪ ಜುಲೈ ಇಪ್ಪತ್ತ ನಾಲ್ಕರ ಒಂದು ಒಂದೆರಡು ದಿವಸ ಮಳೆ ಬಂತು. ಮಳೆ ಬಂದು ಇಪ್ಪತ್ತು ಇಪ್ಪತ್ತಾರು ಆಗುವಾಗ ಅದು ಒಂದೇ ಸಮನೆ ಮೇಲಿಂದ ನೀರು ಬಂದು ಎಲ್ಲ ನುಗ್ಗಿತ್ತು. ನುಗ್ಗಿ ಒಂದು ಒಂದು ದಿವಸ ಒಂದೆರಡು ದಿವಸ ಇತ್ತು, ನೆರೆ ಇತ್ತು. ನಂತರ ಅದು ಇಳಿಯುವಾಗ ಎಲ್ಲ ಮನೆಗಳು ಸಾಧಾರಣ ನೂರುಗಟ್ಟಲೆ ಮನೆಗಳು ಬಿದ್ದಿದೆ. ಆವಾಗ ನಾವು ನಮಗೆ ರಾತ್ರಿಗೆ ಇಡೀ ಮನೆ ಬೀಳುವಂಥ ಒಂದು ಶಬ್ದ ಶಬ್ದ ಕೇಳ್ತಾ ಇತ್ತು. ಅದು ಅಂದರೆ ಅಂಚಿನ ಮನೆಗಳು.
ಪಾತ್ರೆ, ಪಗಡೆ, ಮನೆ, ಸಾಕಿದ ಜಾನುವಾರು ಯಾವುದು ಕೂಡ ಇಲ್ಲ ರೀ. ಜಾಗ ಹಸನುಗೊಳಿಸಿ ಬದುಕುವ ಸ್ಥಿತಿಯೂ ಕೂಡ ಇಲ್ಲ. ನಾವು ಬದುಕಿದ್ದೇ ದೊಡ್ಡ ವಿಷಯ ಎನ್ನುವ ಒಬ್ಬೊಬ್ಬರದ್ದು ಒಂದೊಂದು ರೋಚಕ ಕತೆ. ಉಪ್ಪಿನಂಗಡಿಯ ಕುಮಾರಧಾರ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ಕೂಟೇಲು ಸೇತುವೆ ಕೂಡ ಅದು ಮುಳುಗಿತ್ತೆಂಬ ಸುದ್ದಿ ಮರುದಿನ ಎಲ್ಲೆಡೆ ಕೂಡ ಹರಡಿತ್ತು. ಇನ್ನು ಗುರುಪುರ ಹೊಳೆಯ ಕತೆ ಕೇಳಲುಂಟೆ? ನದಿ ತೀರದಲ್ಲೇ ಇದ್ದಂತಹ ಪೊಳಲಿ ಮಸೀದಿ ಅರ್ಧ ಕೂಡ ಮುಳುಗಿತ್ತಂತೆ. ಇತ್ತ ಅಮ್ಮುಂಜೆ ಮಸೀದಿಯು ಕೂಡ ಅರ್ಧ ಮುಳುಗಿತ್ತಂತೆ. ಅಮ್ಮುಂಜೆ ಹಳೆ ಮಸೀದಿಯಲ್ಲಿ ನೀರು ಕೂಡ ಎಷ್ಟು ಎತ್ತರಕ್ಕೇರಿತ್ತೆಂದು ಅಲ್ಲಿನ ಕಂಬವೊಂದರಲ್ಲಿ ಮಾಡಿದ ಗುರುತು ಈಗಲೂ ಕೂಡ ಕಾಣಲು ಸಾಧ್ಯ.
ಹಾಗೆ ನೂರಾರು ಮನೆಗಳು ಹೋಗಿದೆ. ಮತ್ತು ಈ ಜಾನುವಾರುಗಳೆಲ್ಲ ಹೋಗಿದೆ. ಮತ್ತು ಆ ಸಂದರ್ಭದಲ್ಲಿ ಜಪ್ಪಿನಮೊಗರು ಗ್ರಾಮ ಯುವಕ ಮಂಡಲ ಅಂತ ಇತ್ತು ಅಲ್ಲಿ ಹೈವೇಯ ಬದಿಯಲ್ಲಿ. ಆ ಸಂದರ್ಭದಲ್ಲಿ ಅದು ಅದು ಕೂಡ ಕೊಚ್ಚಿಕೊಂಡು ಹೋಗಿದೆ. ಆ ಯುವಕ ಮಂಡಲವೇ ಕೊಚ್ಚಿಕೊಂಡು ಹೋಗಿದೆ. ನಮ್ಮ ಯುವಕ ಮಂಡಲದ ಸದಸ್ಯರು ಮತ್ತು ಊರಿನ ಜನರೆಲ್ಲ ಸೇರಿ ಮತ್ತು ನಮ್ಮ ಈ ನೇತ್ರಾವತಿ ದಡದಲ್ಲಿರುವಂಥ ಮೊಗವೀರರು ಮತ್ತು ಮೀ ಈ ಮುಸ್ಲಿಂ ಜನಾಂಗದವರು ಮೀನು ಎಲ್ಲ ಇದು ಮಾಡುವವರು, ಅವರು ದೋಣಿ ಇಟ್ಕೊಂಡೆಲ್ಲ ಬಂದು ನಮ್ಮನ್ನೆಲ್ಲ ಬೇರೆ ಕಡೆಗೆ ಸಾಗಿಸಿದರು. ನಮ್ಮ ಇಡೀ ಮನೆಯ ಸಾಮಾನುಗಳನ್ನು ಕಾಲ್ ಮಾಡಿ ಬೇರೆ ಕಡೆಗೆಲ್ಲ ಸಾಕಿದರು. ಒಂದು ಎರಡು ಮೂರು ದಿವಸದ ನಂತರ ಅದು ಮಳೆ ಎಲ್ಲ ನೀರು ಉಳಿದ ಇಳಿದ ನಂತರ ನಾವು ನಮ್ಮ ಮನೆಗೆಲ್ಲ ಬಂದೆವು. ಆದರೆ ಒಟ್ಟು ಏನಂತ ಹೇಳಿದರೆ ಅಂಥ ಒಂದು ನೆರೆ ನಾವು ಯಾವಾಗಲೂ ಕಂಡಿಲ್ಲ. ನನಗೀಗ ಎಪ್ಪತ್ತು ವರ್ಷ ಆಗ್ತಾ ಬಂತು, ನನ್ನ ಜೀವಮಾನದಲ್ಲಿ ನಾನು ಕಾಣಲಿಲ್ಲ ಅಂಥ ನೆರೆ. ಅದು ಅಷ್ಟು ದೊಡ್ಡ ನೆರೆ ಬಂದಿದೆ.
ಈ ಪ್ರವಾಹದ ನಂತರ ಇನ್ನು ನದಿ ತೀರ ಗುಡಿಸಲೋ ಮನೆಯೋ ಕಟ್ಟಿದರಾಗದೆಂದು ಅಂದೇ ತೀರ್ಮಾನಿಸಿ ಎಲ್ಲರೂ ಕೂಡ ಗುಳೆ ಹೊರಟರು. ಎತ್ತರ ಪ್ರದೇಶದಲ್ಲಿ ಮನೆ ನಿರ್ಮಿಸಿದವರು ಕೂಡ ಇದ್ದಾರೆ. ಹಾಗೆ ಬೆಳೆದ ನದಿ ಪಕ್ಕದ ಎತ್ತರದ ಊರುಗಳು ಕೂಡ ಈಗಲೂ ಕೂಡ ನಮಗೆ ಕಾಣಲು ಸಾಧ್ಯ. ಒಂದು ಪಾಣೆಮಂಗಳೂರು ನೇತ್ರಾವತಿ ತೀರದಲ್ಲಿರುವ ಗೂಡಿನ ಬಳಿ ಪಕ್ಕದ ಗುಡ್ಡ, ಇತ್ತ ಹರೇಕಳ ಗ್ರಾಮದಲ್ಲಿರುವ ನ್ಯೂ ಪಡ್ಪು, ಅರ್ಕಲುಕೋಟೆ ಬಳಿಯ ಗುಡ್ಡದಲ್ಲಿರುವ ಮನೆಗಳು.
ಆ ನೀರು ಸಾಧಾರಣ ಒಂದು ಒಂದು ಐದು ಐದಾರು ಫೀಟ್ ಅಂದರೆ ಒಂದು ಒಂದು ತೆಂಗಿನ ಮರದ ಅರ್ಧದಷ್ಟು ಬಂದಿದೆ ಅದು, ಅಷ್ಟು ಅದು ಒಂದು ಇದು ಬಂದಿದೆ ಆವಾಗ. ಎಲ್ಲ ಕೆಲವು ಮನೆಗಳು ಮುರಿ ಮುಳುಗಿದೆ ಅದು. ಈ ದಡದಲ್ಲಿರುವಂಥ ನದಿಯ ದಡ ದಡದಲ್ಲಿರುವಂಥ ಮನೆಗಳೆಲ್ಲ ಅದು ಮುಳುಗಿದೆ. ರಕ್ಷಣಾ ಕಾರ್ಯಾಚರಣೆ ಆ ಆ ಸಂದರ್ಭದಲ್ಲಿ ಈ ಮೀನುಗಾರರ ಇದು ದೋಣಿಗಳಿತ್ತು, ದೊಡ್ಡ ದೊಡ್ಡ ದೋಣಿಗಳಿತ್ತು. ಆ ದೋಣಿಯಲ್ಲಿ ಎಲ್ಲರನ್ನು ಕೂತ್ಕೊಳ್ಳಿಸಿ ಅವರನ್ನು ಬೇರೆ ಎತ್ತರ ಪ್ರದೇಶಕ್ಕೆ ಕೊಂಡೋಗ್ತಿದ್ರು ಆವಾಗ.
ಪ್ರಾಣಹಾನಿ ಏನಾದರೂ ಆಗಿದೆ ಅಂತದನ್ನು
ಪ್ರಾಣಹಾನಿ ಆಗಿದೆ, ಹಲವಾರು ಜನ ಇದಾಗಿದೆ. ಆದರೆ ನಮ್ಮ ಇಲ್ಲಿ ಜ ಬಜಾಲ್ ಜಪ್ಪಿನ ಮೊಗರಿನಲ್ಲಿ ಪ್ರಾಣಹಾನಿ ಆಗಲಿಲ್ಲ. ಬೇರೆ ಕಡೆಯಲ್ಲಿ ಈಗ ಅದು ತಲೆಯಿಂದ ತಲೆ ಈಗ ಬಂಟ್ವಾಳ ಮುಳುಗಿದೆ. ಬಂಟ್ವಾಳದಲ್ಲಿ ಅರ್ಧ ನನ್ನ ನಾವು ನೋಡ್ಬೇಕು ಇಡೀ ಬಂಟ್ವಾಳ ಪೇಟೆಗೆ ಬಂದಿದೆ ನೀರು.
ಮಾಡಿದೆ.
ನಾವು ಮನೆಗೆ ಹೋಗಿ ಸಾಮಾನೆಲ್ಲ ಖಾಲಿ ಮಾಡಿಕೊಂಡು ಮನೆಯ ಸಾಮಾನೆಲ್ಲ ದೋಣಿಗೆ ತುಂಬಿಸಿ ಮತ್ತು ಅವರನ್ನೆಲ್ಲ ಕರ್ಕೊಂಡು ಹೋಗೋದು, ಮಕ್ಕಳನ್ನು ಕರ್ಕೊಂಡು ಹೋಗೋದು, ಸಣ್ಣ ಸಣ್ಣ ಮಕ್ಕಳಿದ್ದರು, ಬೇರೆ ಕರ್ಕೊಂಡು ಹೋಗೋದು, ಅದೆಲ್ಲ ನಾವು ಕೆಲಸ ಮಾಡಿದ್ದೇವೆ ಆಗ. ನಾವು ಯುವಕ ಮಂಡಲದ ಸದಸ್ಯ ಆಗ ಆಗ ನಮ್ಮ ಜಪ್ಪಿನಮೊಗರು ರಾಮ ಯುವಕ, ನಾನು ಅರವತ್ತೆರಡರಿಂದ ಅಲ್ಲಿಯ ಸದಸ್ಯ, ಈಗಲೂ ಅಲ್ಲಿಯ ಸಂಘದ ಸದಸ್ಯ.
ಹೀಗೆ ಎತ್ತರೆತ್ತರದ ಗುಡ್ಡಗಳಲ್ಲಿ ಮನೆ ಕಟ್ಟುವ ಪರಿಪಾಠ ದೊಡ್ಡ ಮಟ್ಟದಲ್ಲಿ ಕೂಡ ಆರಂಭವಾಗಿದ್ದು. ನೂರು ವರ್ಷಗಳ ಹಿಂದಿನ ಆ ಪ್ರವಾಹದ ಬಗ್ಗೆ ಹೇಳಲು ಈಗ ಯಾರೂ ಕೂಡ ಇಲ್ಲ. ಐವತ್ತು ವರ್ಷಗಳ ಹಿಂದಿನ ಆ ನೆರೆ ಹಾವಳಿಯ ನೆನಪು, ಆ ಕಹಿ ನೆನಪು ದಾಖಲಿಸಿಡುವ ಪ್ರಯತ್ನ ನಮ್ಮದು. ಅರವತ್ತು ಎಪ್ಪತ್ತು ದಾಟಿದ ಎಂಬತ್ತರಂಚಿನಲ್ಲಿರುವ ಮನೆಯ ಹಿರಿಯರಲ್ಲಿ ಈ ಬಗ್ಗೆ ಒಮ್ಮೆ ಮಾತನಾಡಿಸಿ ನೋಡಿ. ಈ ನೆನಪುಗಳನ್ನು ನೀವು ಗಟ್ಟಿಯಾಗಿಸಿಕೊಳ್ಳಿ ಮತ್ತು ಇಂತಹ ಸಂಕಷ್ಟ ಮತ್ತೆಂದು ಬಾರದಿರಲಿ ಎಂದು ಪ್ರಾರ್ಥಿಸಿ.